Honnavara ಪಟ್ಟಣದ ಸೆಂಟ್ ಥಾಮಸ್ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳು ಅಧ್ಯಯನ ಮುಂದುವರಿಸಬೇಕು ಎನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ಪಾಲಕರು ಮತ್ತು ಶಾಲಾ ಆಡಳಿತ ಮಂಡಳಿಯ ಜೊತೆ ದಿನಕರ್ ಶೆಟ್ಟರ ಮಧ್ಯಸ್ಥಿಕೆಯಲ್ಲಿ ಸಭೆ ನಡೆಯಿತು.
Honnavara ಪಟ್ಟಣದ ಸೆಂಟ್ ಥಾಮಸ್ ಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಆರನೇ ತರಗತಿಯ ನಂತರದ ಶೈಕ್ಷಣಿಕ ತರಗತಿ ಮಾರ್ತೋಮಾ ಶಾಲೆಯಲ್ಲಿ ಮುಂದುವರೆಸಬೇಕು ಎನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ಪಾಲಕರು ಮತ್ತು ಶಾಲಾ ಆಡಳಿತ ಮಂಡಳಿಯ ನಡುವಿನ ಸಮಸ್ಯೆ ಜಟಿಲವಾಗುತ್ತಲೇ ಸಾಗಿದೆ. ಇದೇ ವಿಚಾರವಾಗಿ ಇಂದು ಶಾಸಕ ದಿನಕರ್ ಶೆಟ್ಟಿಯವರು ಪೂರ್ವ ವಿದ್ಯಾರ್ಥಿಗಳು, ಶಾಲಾ ವಿದ್ಯಾರ್ಥಿಗಳ ಪಾಲಕರೊಂದಿಗೆ ಹಾಗೂ ಶಾಲಾ ಆಡಳಿತ ಮಂಡಳಿಯ ಜೊತೆಗೆ ಸಭೆ ನಡೆಸಿದರು. ಈ ಸಭೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿಯವರು ವಿದ್ಯಾರ್ಥಿಗಳ ಪಾಲಕರು ಮತ್ತು ಶಾಲಾ ಆಡಳಿತ ಮಂಡಳಿಯ ಸಮಸ್ಯೆಗಳನ್ನು ಆಲಿಸಿದರು. ಸೆಂಟ್ ಥಾಮಸ್ ಶಾಲೆಯ ಆಡಳಿತ ಮಂಡಳಿಯ ಕೆಸಿ ವರ್ಗೀಸ್ ಮಾತನಾಡಿ, ಪಾಲಕರು ಹೇಳುವುದು ಸರಿಯಿದೆ, ಆದರೆ ಕೆಲವು ಕಾನೂನು ಸಮಸ್ಯೆ ಇದೆ ಎಂದು ಹೇಳಿದರು.
ಸಿಗ್ನೇಚರ್ ತಕೊಂಡು ಆ ಪಾಲಕರ ಒಪ್ಪಿಗೆ ಮೇಲೆ ಆ ಆರನೇ ಪಿ ಮಕ್ಕಳನ್ನು ಮಾರ್ತೋಮಾ ಶಾಲೆಯಲ್ಲಿ, ಸೈಮ್ ಮ್ಯಾನೇಜ್ಮೆಂಟ್ ಶಾಲೆಯಲ್ಲಿ ಸೇರಿಸಿದೆ. ಸೇರಿಸಿದಾಗ ನಾವು ಅಪ್ಲೈ ಮಾಡಿದ್ದು, ಅಪ್ಲೈ ಮಾಡಿದ ಮೇಲೆ ರಿಜೆಕ್ಟ್ ಆಗಿ ಕಾಪಿ ಬಂತು. ರಿಜೆಕ್ಟ್ ಆದ ಮೇಲೆ ಮತ್ತೊಂದು ಸರ್, ರಿಜೆಕ್ಟ್ ಆದ ಮೇಲೆ ಎಜುಕೇಶನ್ ಪಾಲಿಸಿಗೆ ವಿರುದ್ಧವಾಗಿ ನಮಗೇನು ಮಾಡಲಿಕ್ಕೆ ಆಗಲ್ಲ.
ಯಾವ್ದು ರಿಜೆಕ್ಟ್?
ಗವರ್ಮೆಂಟ್ ಪಾಲಿಸಿ, ಎಜುಕೇಶನ್ ಪಾಲಿಸಿ ಎಲ್ಲ ಇರ್ತದೆ. ಅದನ್ನ ಅಡಿಯಲ್ಲಿ ಮಾತ್ರ ಸರ್ ನಾವು ಇರಬೇಕಾಗ್ತದೆ. ಯಾವ ಯಾವ ಮ್ಯಾನೇಜ್ಮೆಂಟ್ ಆದ ಈಗ ಪಾಲಕರ ರಿಕ್ವೆಸ್ಟ್ ಕರೆಕ್ಟ್ ಉಂಟು, ನೀವು ಹೇಳುದು ನಮ್ಗೆ ಕೊಡಿ, ರಿಕ್ವೆಸ್ಟ್ ಮಾಡಿ, ನಾವು ಎಲ್ಲರೂ ಪಾಲಕರು
ಈಗ ಒಂದ್ ನಿಮಿಷ ವರ್ಗೀಸ್ ವರ್ಗೀಸ್ ಅವರೇ, ನೀವು ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೇನೆಂದ್ರೆ, ನಿಮ್ಮ ಈ ಇದು ಯಾವ ಸ್ಕೂಲ್ ಇದೆ?
ಸೆಂಟ್ ಥಾಮಸ್.
ಮಾರ್ತೋಮಾದಲ್ಲಿ. ಮಾರ್ತೋಮಾದಲ್ಲಿ ನೀವು ಅಡ್ಮಿಷನ್ ಮಾಡ್ಕೊಂಡ್ರೆ
ಶಾಲಾ ಆಡಳಿತ ಮಂಡಳಿಗೆ ಉತ್ತರಿಸಿದ ಮಕ್ಕಳ ಪೋಷಕರು, ಇಲ್ಲಿಯ ಶಿಕ್ಷಕ ವೃಂದದ ಬೋಧನಾ ಕೌಶಲ್ಯ, ಮಕ್ಕಳ ಮೇಲೆ ಅತೀವ ಪ್ರೀತಿ, ಬಾಂಧವ್ಯ, ಕಾಳಜಿ ಇವುಗಳಿಂದ ಮಕ್ಕಳು ಶಾಲೆಯ ಪರಿಸರಕ್ಕೆ ತುಂಬಾ ಹೊಂದಿಕೊಂಡಿದ್ದಾರೆ. ಈಗ ಏಕಾಏಕಿ ನಮ್ಮ ಮಕ್ಕಳನ್ನು ಮಾರ್ತೋಮಾ ಶಾಲೆಗೆ ಕಳುಹಿಸಲು ಸಾಧ್ಯವಿಲ್ಲ ಎಂದು ವಾದ ಮಂಡಿಸಿದರು.
ಈಗ ನೋಡ್ರಿ, ಈಗ ನೀವು ಹಗ್ಗ ಬಿಡುದಿಲ್ಲ, ಅವರು ಹಗ್ಗ ಬಿಡುದಿಲ್ಲ. ನೀವು ಜೋರ ಹೇಳ್ತೀರಿ, ಅವರು ಆ ಕಡೆ ಹೇಳ್ತಾ ಇದ್ದಾರೆ. ಹಗ್ಗ ಯಾರಾದ್ರೂ ಒಬ್ಬರು ಸ್ವಲ್ಪ ಲೂಸ್ ಮಾಡಿದ್ರೆ ಸಾಧ್ಯ ಆಗ್ತದೆ. ನಾನು ಹೇಳಿದೆ ನಿಮ್ಗೆ ಪರ್ಮಿಷನ್ ಕೊಡ್ಸೋದು ನನ್ನ ಜವಾಬ್ದಾರಿ. ಮತ್ತೊಂದು ಐದು ಲಕ್ಷ ರೂಪಾಯಿ ಅವರಿಗೆ ನಷ್ಟ ಆಗ್ತದೆ. ಅದಕ್ಕೆ ಎಲ್ಲಿಂದಾದ್ರೂ ನಾನು ಕೊಡ್ಸ್ತೇನೆ, ಬರೀ ನನ್ನ ಕೈಯಿಂದಾದ್ರೂ ನಾನು ನಿಮ್ಗೆ ಐದು ಲಕ್ಷ ರೂಪಾಯಿ ಕೊಡ್ತೇನೆ, ಕೊಡ್ತೇನೆ.
ಮಾಡುವ ಅವ್ರಿಗೆ ಗೊತ್ತಿದೆ ಸರ್ ಅದು ಮಾಡ್ತಾರೆ. ಬಟ್ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಫಸ್ಟ್ ಆಫ್ ಆಲ್ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಮಾಡೋದು, ಹೌದಾ? ಅವ್ರು ಮಾಡೋ ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇದ್ರೆ ಅವರು ನಾನು ಹಂಗೆ ಅವ್ರಿಗೆ ಹಗ್ಗ ಕೇಳಿದ್ದೀನಿ, ನಾನು ಹೇಳಿದ್ದೀನಿ
ನೀವು ಮಾಡಿ ಅಂತ ಹೇಳಿದ್ರೆ ಅಲ್ಲ ಸರ್, ನೀವು ಜಾಸ್ತಿ ಫೋರ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ
ಲಾಸ್ಟ್ ಟೈಮ್ ಏನು ಹೇಳಿದ್ರು ಅಂತ ಹೇಳಿದ್ರೆ, ಪೇರೆಂಟ್ಸ್ ಎದುರುಗಡೆಗೆ ಹೇಳಿದ್ರು ಅವರು, ಡಿ ಅವರು ಮತ್ತು ಪೇರೆಂಟ್ಸ್ ಎಲ್ಲ ಒಪ್ಪಿದ್ರೆ ಮಾರ್ತ ಮಾಡಿ ಅಲ್ಲಿ ನಾವು ಇದು ಮಾಡ್ತೀವಿ ಅಂತ ಹೇಳಿ. ಈಗ ನೋಡ್ತಾರೆ ಅದು ಅದಕ್ಕೂ ರೆಡಿ ಇಲ್ಲ ಸರ್. ಅವ್ರ ಮೈಂಡಲ್ಲಿ ಏನುಂಟು ಅಂತ ಹೇಳಿ ಅವ್ರು ಕ್ಲಿಯರ್ ಆಗಿ ಹೇಳಿದ್ರೆ ಮತ್ತೆ ನಾವು ಅಷ್ಟೊಂದು ಇದು ಮಾಡೋದಿಲ್ಲಲ್ಲ ಸರ್.
ನೋಡೋಣ, ನಾನು ಒಂದೊಂದ್ಸರಿ ವರ್ಗೀಸ್ ಅಂದ್ರೆ ಮ್ಯಾನೇಜ್ಮೆಂಟ್ ಸರ್, ಮ್ಯಾನೇಜ್ಮೆಂಟ್ ಅಂದ್ರೆ ವರ್ಗೀಸ್ ಹೇಳಿ ಸರ್. ನೋಡಿ,
ಮಾತು ಮಾಡಿಲ್ಲ ಅಡ್ಮಿಷನ್ ಮಾಡಿ ಸೆಂಟ್ ಥಾಮಸ್ ಅಲ್ಲಿ ಕಳಿಸ್ತಾರೆ. ಒಂದು ದಿವಸ ಆದ್ರೂ ನಿಮ್ಮ ಸಿ ಸಿ ಕ್ಯಾಮರಾ ಅಂಡರ್ ಎಲ್ಲ ಮಕ್ಕಳು ಸ್ಟಡಿ ಮಾಡಲ್ಲ ಸರ್. ನಾವ್ ಯಾಕೆ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಹತ್ರ ಮಾತಾಡ್ತಿದ್ವಿ ಸರ್. ನೀವು ಎಜುಕೇಶನ್ ಪಾಲಿಸಿ ಎಜುಕೇಶನ್ ಪಾಲಿಸಿ ಅಂತ ಹೇಳಿ ಪದೇ ಪದೇ ಅದೇ ಥರ ಮಾತಾಡೋದಲ್ಲ ಸರ್. ನೀವು ರಿಕ್ವೆಸ್ಟ್ ಮಾಡಿ ಅಷ್ಟೋ ದೊಡ್ಡ ಮಾತಾಡ್ಬೇಕಂದ್ರೆ, ಯಾಕಂದ್ರೆ ನೀವು ಮನ್ಸು ಮಾಡಿದ್ರೆ ಅಲ್ಲೇ ನೀವು ಮಾತು ಮಾಡಿಲ್ಲ ಅಡ್ಮಿಷನ್ ಮಾಡಿ ಕಲ್ಸ್ಬೋದು ಮಕ್ಕಳಿಗೆ. ನೀವು ಸುಮ್ಮನೆ ಮಕ್ಕಳ ಜೊತೆ ಚಾ- ಆಟ ಆಡ್ತಿದ್ರಿ ಸರ್. ಇದು ಮಾತ್ರ ನಿಮಗೆ ಖಂಡಿತವಾಗಿ ಹೇಳ್ತೀವಿ. ಯಾಕಂದ್ರೆ ನೀವು ನೋಟಿಸ್ ಕೊಟ್ಟಾರೆ ಮತ್ತೆ ಬಿ ಅವ್ರು ಕೊಟ್ಟಾರೆ ಅಂತ ಹೇಳಿದ್ರೆ ಅದ್ರ ವಿರುದ್ಧವಾಗಿ ನಾವು ಮತ್ತೆ ಮಾತಾಡ್ಬೇಕಾಗತ್ತೆ ಕಡೆಗೆ. ಯಾಕಂತ ಹೇಳಿದ್ರೆ ಮಾರ್ತಮದವರು ಮಾರ್ತಮ ಶಾಲೆಯ ವಿರುದ್ಧ ಅವ್ರು ತಗೊಳ್ಬೇಕಿತ್ತಲ್ಲ ಸರ್.
ಈಗ ಬಿ ಅವರು ಹೇಳಿ ಅವರ ಅಭಿಪ್ರಾಯ ಹೇಳಿ. ಬಿ ಅವರು ಅಲ್ಲ, ಬಿ ಅವರು ಅವ್ರ ಅಭಿಪ್ರಾಯ
ಅಲ್ಲ ಸರ್, ಅಭಿಪ್ರಾಯ ಅಲ್ಲ ಸರ್. ಯಾಕಂತ ಹೇಳಿದ್ರೆ ನಾವು ಪ್ರೀತಿ ವಿಶ್ವಾಸದಿಂದ ಏನಾದರೂ ರಿಕ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಕ್ಕಳಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಾವು ಮಾತಾಡ್ತಾರೆ ಬಿಟ್ರೆ, ಇವ್ರ ಎಜುಕೇಶನ್ ಪಾಲಿಸಿ ಅದೇ ಥರ ಮಾತಾಡ ನಾವು ಕೂಡ ಅದೇ ಪಾಲಿಸಿಯಲ್ಲಿ ಮಾತಾಡ್ಬೇಕಾಗುತ್ತೆ.
ಸರ್. ಮತ್ತೊಂದು ವಿಷಯ ಸರ್, ಅವತ್ತು ಬಿ ಒ ಸರ್ ಹೇಳಿದ್ರು ಇಪ್ಪತ್ತೈದು ಮಕ್ಕಳಿದ್ರು ಪರ್ಮಿಷನ್ ಸಿಗ್ತದೆ ಅಂತ ಹೇಳಿ. ಈಗ ನೀವು ಹೇಳ್ತಿದ್ರಿ ನಲ್ವತ್ತು ಮಕ್ಕಳು ಬೇಕು ಅಂತ ಹೇಳಿ. ಬೆಂಗಳೂರಲ್ಲಿ ಯಾವತ್ತು ನೀವೇನು ಹೇಳಿದ್ರಿ ಸರ್, ಬೆಂಗಳೂರಲ್ಲಿ ಇಂಥದ್ದು ಭಾಳಷ್ಟು ಸ್ಕೂಲ್ ಉಂಟು ಅಂತ. ಏಕ್ ನಿಮಿಷ, ಇಲ್ಲೇ ನಮ್ಮ ಕರ್ಕಿ ಜ್ಞಾನೇಶ್ವರಿ ಗುರುಕುಲ ಎಸ್ ಕೆ ಪಿ ಅಲ್ಲಿ ಹದಿನೈದು ಹದಿನಾರು ಮಕ್ಕಳಿದ್ದಾರೆ, ಅವ್ರಿಗೆ ಹೆಂಗೆ ಪರ್ಮಿಷನ್ ಸಿಗ್ತದೆ ಸರ್? ನಿಮ್ಗೆ ಫಸ್ಟ್ ಆಫ್ ಆಲ್ ಮನಸ್ಸೇ ಇಲ್ಲ ಮುಂದುವರಿ, ಹೌದಲ್ಲ ಸರ್? ಮತ್ತೆ ನೀವು ಮನ್ಸು ಮಾಡಿದ್ರೆ ಏನೂ ಅಲ್ಲ ಸರ್.
ಹೋದ ವರ್ಷ ಹೆಂಗ್ ಆಮೇಲೆ ಮುಂದುವರ್ಸ ಮುಂದುವರ್ಸದ ಮತ್ತೆ ಹತ್ತು ಹನ್ನೆರಡು ವರ್ಷ ಆಯ್ತು, ಹದಿನೈದು ವರ್ಷ ಆಗಿರ್ಬೋದು. ಅದಕ್ಕೆ ಅನುದಾನ ಶಿಕ್ಷಕರಿಗೆ ಒಂದು ನಾಲ್ಕು ಐದು ಜನರಿಗೆ ಅನುದಾನ ಕೊಡ್ತಾ ಇದ್ದಾರೆ. ಬರ್ಕೊಟ್ಟಿದ್ದೀರಿ ನೀವು ಅಂತ ಹೇಳಿದ್ರೆ ಹೆಂಗೆ?
ಅದೇ ಸರ್, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಅಲ್ಲಿ ಹೋಗುತ್ತೆ ಸರ್.
ಇಂಥದ್ದೆಲ್ಲ ಪಾಲಿಸಿ, ಇದೆಲ್ಲ ಪಾಲಿಸಿ ಅಲ್ಲ, ಇದನ್ನು ಪಾಲಿಸಿಯನ್ನು ಮಾಡಿ ಅನುಕೂಲ ಮಾಡಬೇಕು ಅನ್ನುವಂಥದ್ದು ಉದ್ದೇಶದಿಂದ ಮಾಡಿದ್ರು.
ಈಗ ಅದೇ ಥರ ಈಗ ಅವರು ಅದೇ ಸರ್ ನಮ್ಮ
ಹಾಗೆ ಅವರು ಬರ್ಕೊಟ್ಟಿದ್ದಾರೆ. ಅವರು ಅವಾಗ ಹೇಳಿದವಾಗ ಬಿ ಅವರು ಈಗ ಮೊನ್ನೆ ನಮ್ಮ ನೀವು ಇಂಗ್ಲೀಷ್ ಸ್ಕೂಲಲ್ಲಿ ಸರ್ಕಾರದ ಒಂದು ಪಾಲಿಸಿ ಯಾವುದು ಇದ್ರ ಬಗ್ಗೆ ಅಲ್ಲ, ಏನದು ಗ್ಯಾಸು, fire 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 and safety ಬರೇ ಪ್ರೈವೇಟ್ ಸ್ಕೂಲ್ನವ್ರಿಗೆ ಮಾತ್ರ ಇಟ್ಟಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಇಲ್ಲ ಅದು.
ಹಾಂ, fire fire and safety fire and safety. ಇನ್ನು ನಮ್ಗೆ ಆರು ಲಕ್ಷ ನಷ್ಟ, ಸಿಕ್ಸ್ ಲ್ಯಾಕ್ಸ್.
ಮೊನ್ನೆ ಅವ್ರಿಗೆ ನಾನು ಯಾರೋ ನಿಮ್ಮ ಪೈ ಬಂದರು, ನಾನು ಸಿಕ್ಕಾಪಟ್ಟೆ ಓಡಾಟ ಮಾಡಿ
ಶಿಫ್ಟ್ ಮಾಡಿ, ಸ್ಥಳಾಂತರ ಮಾಡಿ.
ಸ್ವಯಂ ಅಲ್ಲ ಫೈರಿಂದು ಪರ್ಮಿಷನ್ ಇರಲಿಲ್ಲ ಅಲ್ಲ ಅವ್ರಿಗೆ.
ಹೌದು ಸರ್, ಹೌದು ಹೌದು ಸರ್.
ಆಮೇಲೆ ನಾನು ಅದನ್ನು ಎಷ್ಟು ಓಡಾಟ ಮಾಡಿ,
ಇದೇ ವೇಳೆ ಶಾಲೆ ಆಡಳಿತ ಮಂಡಳಿಯ ಕೆಸಿ ವರ್ಗೀಸ್ ಅವರು ಮುಂದೇನಾದರೂ ಸಮಸ್ಯೆಯಾದರೆ ಕೋರ್ಟ್ಗೆ ಹೋದರೆ ಬಹುದೊಡ್ಡ ಸಮಸ್ಯೆಯಾಗುತ್ತೆ. ಹೀಗಾಗಿ ಮಕ್ಕಳ ಪಾಲಕರು ಈ ವಿಚಾರವಾಗಿ ಲಿಖಿತ ಪತ್ರವನ್ನು ನೀಡಿದರೆ ಮುಂದುವರಿಸುತ್ತೇವೆ ಎಂದು ಹೇಳಿದರು. ಆರಂಭದಲ್ಲಿ ಮಕ್ಕಳ ಪೋಷಕರು ಇದಕ್ಕೆ ಒಪ್ಪಲಿಲ್ಲ. ಆದರೆ ಕೊನೆಯಲ್ಲಿ ಮಕ್ಕಳ ಪೋಷಕರು ಲಿಖಿತ ರೂಪದಲ್ಲಿ ಪತ್ರ ಕೊಡಲು ಮುಂದಾದರೂ ಶಾಲೆ ಆಡಳಿತ ಮಂಡಳಿ ಒಪ್ಪಿಕೊಳ್ಳಲಿಲ್ಲ.
ಕೇಳ್ತಾ ಇದ್ದಾರೆ ಅಡ್ಮಿಷನ್. ಈಗ ಶಾಲೆ ಬಂದ್ ಆಗ್ತದೆ, ಚಾಲು ಆಗ್ತದೆ ಹೇಳೋದು ಕನ್ಫರ್ಮ್ ಇಲ್ಲ.
ಏನ್ ಸರ್ ಸರ್ ಅಲ್ಲ ಅವರಿಗೆ ಸರ್
ಟೀಚರ್ಸಿಗೂ ಕನ್ಫರ್ಮ್ ಇಲ್ಲ, ನಮಗೂ ಕನ್ಫರ್ಮ್ ಇಲ್ಲ. ಅದಕ್ಕಾಗಿ ಏನಾದ್ರು ಬ್ಯಾನರ್ ಹಾಕೊಂಡು ಏನಾದ್ರು ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಆಗ್ತದಲ್ಲ ಸರ್.
ಎಲ್ಲ ತಪ್ಪು ಮಾಡಿಕೊಂಡು ನಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ಇವ್ರ ಜನ ಎಲ್ಲ ತಪ್ಪು ಮಾಡಿದ್ದಾರೆ. ಈಗ ಸಿಕ್ಕೊಂಡು ಅವರಿದ್ದಾರೆ, ಮಾತಾಡ್ಲಿಕ್ಕೆ ಅವ್ರ ಆನ್ಸರ್ ಇಲ್ಲ. ಹಾಂ, ಇವರು ಸ್ಟ್ರೆಂತ್ ಇಲ್ಲ ಅಂತ ಹೇಳಿದ್ರೆ, ಸ್ಟ್ರೆಂತ್ ಇಲ್ಲ ಅಂದರೆ ಎಜುಕೇಷನ್ ಅಲ್ಲಿ ಸರಿ ಇಲ್ಲ. ಅವ್ರು ನಾವೆಲ್ಲ ಕಲೀಲಿಲ್ಲ ಅಲ್ಲಿ ಯಾವ ಥರ ಇತ್ತು. ಸಂತ ಥಾಮಸ್ ಒನ್ ಟೈಮಲ್ಲಿ ninety eight ninety percent all over ಕರ್ನಾಟಕದಲ್ಲಿ ಹೈಯೆಸ್ಟ್ ಇತ್ತು ಒಂದು ಕಾಲದಲ್ಲಿ. ಇವಾಗ ಇವರೇ ತಗೊಂಡಿದ್ದಾರೆ. ಇವಾಗ ಮಕ್ಕಳಿಗೆ ಎಕ್ಸಾಮ್ ಫೀಸ್ ಕೊಡೋದನ್ನ ನಿಲ್ಲಿಸಿದ್ದಾರೆ. ಅವ್ರು ಅವಮಾನ ಮಾಡ್ತಾರೆ, ನಿಮ್ಮ ಫೀಸ್ ಬಂದಿಲ್ಲ ಅಂತೇಳಿ ಹೆಚ್ಚು ಕಡಿಮೆ ಮಾಡ್ತಾರೆ.
ಅಲ್ಲ ಸರ್, ಒಂದು
ಈ ಥರ ಮಕ್ಕಳ ಮೇಲೆ ಹೈಟೆಕ್ ಕಾಲೇಜ್ ಮಾಡಿದ್ರೆ ಅವ್ರು ಏನು ನಾಲ್ಕು ನಾವು ಸರ್
ಅದು ಬೇರೆ ವಿಷಯ, ಅದು ಫೀಸ್ ತುಂಬದೇ ಇರುವಂಥದ್ದು ವಿಷಯ ಬೇರೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ಸ್ವಲ್ಪ ಕನ್ವಿನ್ಸ್ ಮಾಡಬೇಕಲ್ಲ.
ಆ ವಿಷಯ ಆ ವಿಷಯ ವಿಷಯಾಂತರ ಮಾಡಬೇಡ್ರಿ.
ಅಲ್ಲ, ಇವರು ಸ್ಟ್ರೆಂತ್ ಕಡಿಮೆ ಅಂತಲ್ಲಿ.
ಇನ್ನು ಶಾಸಕ ದಿನಕರ್ ಶೆಟ್ಟಿ ಅವರು ಸೆಂಟ್ ಥಾಮಸ್ ಶಾಲೆಯಲ್ಲಿ ಅಧ್ಯಯನ ಮುಂದುವರೆಸಲು ಅನುಮತಿ ದೊರಕಿಸಿಕೊಡುತ್ತೇನೆ, ಹತ್ತು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ದೊರಕಿಸಿಕೊಡುತ್ತೇನೆ, ಇಲ್ಲವಾದರೆ ನನ್ನ ಕೈಯಿಂದಲೇ ಕೊಡುತ್ತೇನೆ ಎಂದು ಹೇಳಿದರು. ಇನ್ನು ನುಡಿಸಿರಿಯೊಂದಿಗೆ ಮಾತನಾಡಿದ ಸಚಿವರು ಮತ್ತೊಮ್ಮೆ ಆಡಳಿತ ಮಂಡಳಿಯ ಜೊತೆಗೆ ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಡುವುದಾಗಿ ತಿಳಿಸಿದರು.
ವಿಚಿತ್ರ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗಿದ್ದೇವೆ. ಡಿಮಾಂಡ್ ಅಷ್ಟು ಇದೆ. ಯಾಕೆಂತ ಹೇಳಿದ್ರೆ ಕುಂ ದೀವ್ಗಿಯಿಂದ ಗಿಬಾಯ್ ಸ್ಕೂಲಿಗೆ ಅವರು ದೋಣಿ ಮೇಲೆ ಬಂದರೆ ಎರಡು ಕಿಲೋಮೀಟ್ರ್ ಮಾತ್ರ ನಡ್ಕೊಂಡು ಬರೋದು ಮಕ್ಕಳು. ಯಡಿಯೂರಪ್ಪನವ್ರು ಬಂದ ನಂತರ ಹೈ ಗೌರ್ಮೆಂಟ್ ಹೈಸ್ಕೂಲಿಗೆ, ಏಡೆಡ್ ಹೈಸ್ಕೂಲಿಗೆ ಇರಬೇಕು, ಸೈಕಲ್ ಫ್ರೀ ಕೊಟ್ಟರು. ನಮ್ಮ ಹೈಸ್ಕೂಲಿಗೆ ಸೈಕಲ್ ಫ್ರೀ ಕೊಡಲಿಲ್ಲ ಆವಾಗ. ಆದರೂ ಸಹ ಅಂಥ ಸಂದರ್ಭದಲ್ಲೂ ಸಹ ನಮ್ಮ ಹೈಸ್ಕೂಲು ಫುಲ್ ಸ್ಟ್ರೆಂತ್, ದೀವ್ಗಿಯಲ್ಲಿರುವಂಥದ್ದು ಫುಲ್ ಸ್ಟ್ರೆಂಗ್ತಲ್ಲಿ ನಾವು ನಡೆಸಿದ್ವಿ. ಸೈಕಲ್ ಇಲ್ಲ ಮಕ್ಕಳಿಗೆ ಎರಡು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಗಿಬಾಯ್ ಸ್ಕೂಲಿಗೆ ಬರ್ಬೋದು. ಅಲ್ಲಿ ಹೋಗಲಿಲ್ಲ ಗಿಬಾಯ್ ಸ್ಕೂಲ್ಗೆ, ನಮ್ಮ ಶಾಲೆಯಲ್ಲೇ ಓದಿದರು. ಎಲ್ಲ ಮೀನುಗಾರ ಸಮಾಜದವರು, ಹಿಂದುಳಿದ ವರ್ಗದವರೇ ಇದ್ದವರಲ್ಲಿ, ಆರ್ಥಿಕವಾಗಿ ಬಹಳ ಕಷ್ಟದಲ್ಲಿದ್ದಂಥವ್ರು. ಆದರೂ ನಮ್ಮ ಶಾಲೆ ಮೇಲೆ ಒಂದು ವಿಶ್ವಾಸ ಇಟ್ಟು ಇವತ್ತೆಲ್ಲ ಅಲ್ಲಿ ಮೀನುಗಾರರು ಎಲ್ಲ ಮಿಲಿಟ್ರಿಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾ ಇದ್ದಾರೆ. ನಾವೇನಾದ್ರು ಸ್ಪೆಷಲ್ ಟೀಚರ್ ಹಾಕಿ ಕೆಲಸ ಮಾಡಿಲ್ಲ, ನಾವೇನು ಅದರಿಂದ ಒಂದು ರೂಪಾಯಿ ಲಾಭನೂ ತಗೊಳ್ಳೋದಿಲ್ಲ. ನಮ್ಮ ಕೈಯಿಂದನೇ ನಾವು ಕೊಡೋದು. ಡೆಸ್ಕು, ಬೆಂಚು ಏನಿದೆ ಅದು ಬಿಲ್ಡಿಂಗ್ ಕಂಪ್ಲೀಟ್ ಕಟ್ಟುವಾಗ ನಾನೇ ಸ್ವತಃ ನಮ್ಮ ಚಿಕ್ಕಪ್ಪ ಮಾಡಿದ್ದದು, ನಾನೇ ಅದಕ್ಕೆ ಕಟ್ಟಿ ಬಿಲ್ಡಿಂಗ್. ನಮ್ಮ ಚಿಕ್ಕಪ್ಪನವ್ರಿಗೆ ಏನಿತ್ತಂದ್ರೆ ಆರ್ ಸಿ ಸಿ ಮಾಡಬೇಕು ಅಂತ ನಾನು ಹೇಳಿದೆ ಅವರಿಗೆ, ನೀವು ಆರ್ ಸಿ ಸಿ ಕಡೆಗೆ ಮಾಡ್ರಿ, ನನ್ನ ಸ್ವಾಮಿಲಿದೆ, ನಾನೆಲ್ಲ ನಿಮಗೆ ರೀಪು ಪಕಾಸ್ ನಾನು ಕೊಡ್ತೇನೆ ಅಂತ ಹೇಳಿ ಬಿಲ್ಡಿಂಗ್ ಮಾಡಿ ಅಲ್ಲಿ ಪಕ್ಕದಲ್ಲಿ ಹಂಚಿನ ಕಾರ್ಖಾನೆ ಇತ್ತು, ಅವ್ರ ಹತ್ರ ಹಂಚು ತೊಗೊಂಡು ಕಟ್ಟಡ ಮಾಡಿದ್ರು.
ಈಗ ನಮ್ದು ನಮ್ದು ಒಂದು ರಿಕ್ವೆಸ್ಟ್ ಸರ್, ನಾವು ನಿಮ್ಗೆ ನಂಬ್ಕೊಂಡು ಬಂದಿದ್ವಿ.
ಫಸ್ಟ್ ಕ್ಲಾಸ್ ನಡೀತಾ ಇದೆ ನಮ್ಮದು. ಅಲ್ಲ, ನಂದೇ ನಂದೇ ನನಗೆ ಅಲ್ಲಿ ಒಂದು ಒಂದು ಕೊನೆಯಲ್ಲಿ ನಿಮ್ಗೆ ಒಂದು Of the record ಹೇಳ್ತೇನೆ, ದಯವಿಟ್ಟು ರೆಕಾರ್ಡ್ ಮಾಡಬೇಡ್ರಿ ನುಡಿಸಿರಿ ಅವರು.
ನೂರೈವತ್ತು ಮಕ್ಕಳು, ನೂರೈವತ್ತು ಪೇರೆಂಟ್ಸ್ ಸರ್. ನೀವು ಏನಾದರೂ ಎಲ್ಲ ಲೀಗಲಲ್ಲಿ ಪ್ರತಿಯೊಂದು ಆಗುದಿಲ್ಲ ಸರ್. ಒಂದು request.
ಇನ್ನು ಸೆಂಟ್ ಥಾಮಸ್ ಶಾಲೆಯ ಆಡಳಿತ ಮಂಡಳಿ ಮಾರ್ತೋಮ ಶಾಲೆಗೆ ಸೇರಿಸಿದರೆ ಅರವತ್ತು ಪರ್ಸೆಂಟ್ ಶುಲ್ಕ ಕಡಿಮೆ ಮಾಡುವುದಾಗಿ ಆಫರ್ ನೀಡಿದರು. ಆದರೆ ಲಿಖಿತ ಪತ್ರ ನೀಡುತ್ತೇವೆ ಎಂದರೂ ಸ್ವೀಕರಿಸದ ಶಾಲಾ ಆಡಳಿತ ಮಂಡಳಿಯ ಈ ಆಫರ್ ಅನ್ನು ಮಕ್ಕಳ ಪೋಷಕರು ತಿರಸ್ಕರಿಸಿದರು. ಹೀಗಾಗಿ ಶಾಸಕ ದಿನಕರ್ ಶೆಟ್ಟಿಯವರ ಮಧ್ಯಸ್ಥಿಕೆಯಿಂದ ತಮ್ಮ ಮಕ್ಕಳು ಸೆಂಟ್ ಥಾಮಸ್ ಶಾಲೆಯಲ್ಲಿ ಅಧ್ಯಯನ ಮುಂದುವರೆಸುವಂತಾಗುತ್ತೆ ಎಂದು ಮಕ್ಕಳ ಪೋಷಕರು ಆಶಯವನ್ನಿಟ್ಟುಕೊಂಡಿದ್ದಾರೆ.
ಸೇಂಟ್ ಥಾಮಸ್ ಶಾಲೆಯಲ್ಲಿ ಏನು ವಿದ್ಯಾರ್ಥಿಗಳು ಭಾಳ ವರ್ಷಗಳಿಂದ ಕಲಿತಂಥ ವಿದ್ಯಾರ್ಥಿಗಳಿದ್ದಾರೆ. ಗುಣಮಟ್ಟದ ಶಿಕ್ಷಣ ಇವತ್ತು ಅಲ್ಲಿ ಸಿಗ್ತಾ ಇದೆ. ಹೀಗಾಗಿ ಎಲ್ಲ ಪಾಲಕರು ಅದೇ ಶಾಲೆ ಬೇಕು ಅನ್ನುವಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ಪರವಾನಗಿ ಇಲ್ಲ ಅನ್ನುವಂಥದ್ದು ಮ್ಯಾನೇಜ್ಮೆಂಟ್ನವ್ರು ಹೇಳ್ತಾ ಇದ್ದಾರೆ. ಪರವಾನಗಿ ಕೊಡಿಸುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿದೆ. ಈಗಾಗಲೇ ತಮಗೆ ಸುಮಾರು ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿದರು. ಅದಕ್ಕೂ ನಾನು ಮತ್ತು ಐದು ಲಕ್ಷ ರೂಪಾಯಿ ನಾನು ಸರ್ಕಾರದಿಂದ ಕೊಡೋದು ಪ್ರಯತ್ನ ಮಾಡ್ತೇನೆ. ಇಲ್ಲದೇ ಇದ್ದರೆ ನನ್ನ ಕೈಯಿಂದಾದರೂ ಐದು ಲಕ್ಷ ರೂಪಾಯಿ ಕೊಡ್ತೇನೆ. ಒಂದು ಮಕ್ಕಳ ಎಜುಕೇಷನ್ ಸುರುಳಿತ ಆಗಲಿ ಅನ್ನುವಂಥದ್ದನ್ನು ಹೇಳಿದ್ದೇನೆ. ಅವರು ಕೆಲವಷ್ಟು ಲಾ ಪಾಯಿಂಟ್ಗಳನ್ನು ಹೇಳ್ತಾರೆ. ನಾಳೆ ಯಾರಾದರೂ ಒಬ್ಬರು ಏನಾದರೂ ಸಮಸ್ಯೆ ಆದವಾಗ ಕೋರ್ಟಿಗೆ ಹೋದರೆ ತಮ್ಮ ಮೇಲೆ ಬಹಳ ದೊಡ್ಡ ಹೊರೆ ಬೀಳ್ತದೆ, ಬಹಳ ನಷ್ಟ ಆಗ್ತದೆ. ಹೀಗಾಗಿ ಅವರು ಒಂದು ರೈಟಿಂಗ್ನಲ್ಲಿ ಅವರು ಕೇಳ್ತಾ ಇದ್ದಾರೆ, ಇವರು ರೈಟಿಂಗ್ನಲ್ಲಿ ಕೊಡ್ಲಿಕ್ಕೆ ತಯಾರಿಲ್ಲ. ಇದು ಸ್ವಲ್ಪ ಜಟಿಲವಾದಂಥ ಸಮಸ್ಯೆ ಇದೆ. ನಾಳೆ ಮತ್ತೊಂದು ಸರಿ ಮ್ಯಾನೇಜ್ಮೆಂಟ್ನವ್ರ ಹತ್ರ ಮಾತಾಡಿ ಅದನ್ನು ಬಗೆಹರಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಪ್ರಯತ್ನ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಸೆಂಟ್ ಥಾಮಸ್ ಶಾಲೆಯ ಆಡಳಿತ ಮಂಡಳಿಯ ಕೆಸಿ ವರ್ಗೀಸ್, ಫಾದರ್ ಲೀಜೋ ಚಕೋ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಿಎಸ್ ನಾಯ್ಕ್, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಭಟ್, ಮೀನುಗಾರರ ಮುಖಂಡರಾದ ಉಮೇಶ್ ತಾಂಡೇಲ್, ಗಣಪತಿ ಮೇಸ್ತಾ, ಉಲ್ಲಾಸ್ ಕೋಣೇರಿ, ಸಂತೋಷ್ ಮೇಸ್ತಾ, ಪುರಂದರ್, ದೀಪಕ್, ಶ್ರೀಧರ್, ಮಣಿ, ಮಕ್ಕಳ ಪಾಲಕರು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ವಿಶ್ವ ಜೊತೆಗೆ ರಾಜೇಶ್, Nudisiri ನ್ಯೂಸ್, Honnavara.